ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. ಮುದ್ದು ಸೊಸೆ ಸೀರಿಯಲ್ನ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ. ನೋಡೋದಕ್ಕೂ ಮುಂಚೆ ಯಾರು vinoda y m vlogsಗೆ subscribe ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಸರಿ, ಟೈಮ್ ಆಯ್ತೈತೆ ನಡೀರಿ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಣ್ಣ, ಅದು ನಮ್ಮ ಭದ್ರ ಅಂತ ಗೋವಿಂದೇಗೌಡರು ಹೇಳ್ತಾರೆ. ಗೋವಿಂದ ಹೇಳ್ದೆ ತಾನೆ ಅಂತ ಶಿವರಾಮೇಗೌಡರು ಹೇಳ್ತಾರೆ. ಅಪ್ಪಯ್ಯ ನಾನು ಬರ್ತೀನಿ ಪ್ರಚಾರಕ್ಕೆ ಅಂತ ಭದ್ರ ಹೇಳ್ತಾನೆ. ನನ್ನ ಮಾತಿಗೆ ಬೆಲೆ ಕೊಡ್ದಿದ್ದರು ನನ್ನ ಸಹಾಯ ಮಾಡೋಕ್ಕೆ ಬೇಕಾಗಿಲ್ಲ. ಗೋವಿಂದ, ಸುಭಾಷ ನಡೀರ್ಲ, ಟೈಮ್ ಆಯಿತು ಅಂತ ಶಿವರಾಮೇಗೌಡರು ಅಲ್ಲಿಂದ ಹೊರಡ್ತಾರೆ. ಭದ್ರ ಅವ್ರ ಅಪ್ಪನಿಂದ ಹೋಗೋಕೆ ಹೋಗ್ತಾನೆ. ಭದ್ರ, ಒಂಚೂರು ಟೈಮ್ ತಗೋ, ಭಾವ ಶಾನೆ ಕೋಪದಲ್ಲವ್ರೆ, ನೀನು ಇವಾಗ ಅವ್ರ ಹಿಂದೆ ಹೋದರೆ ಅವ್ರ ಕೋಪ ಇನ್ನೂ ಜಾಸ್ತಿ ಆಗ್ತೈತೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಬೇಡ ಕಣಪ್ಪ, ಸುಮ್ಕಿದ್ಬಿಡು. ನೀವೇನ್ರಿ ಇನ್ನೂ ಇಲ್ಲೇ ಇದ್ದೀರಾ? ಸುಭಾಷ ಮತ್ತು ಭಾವ ಹೋದ್ರು ತಾನೆ, ನೀವು ಹೊಂಡ್ರಿ ಅಂತ ಈಶ್ವರಿ ಹೇಳ್ತಾಳೆ. ಗೋವಿಂದೇಗೌಡರು ಭದ್ರನ್ ಬೆನ್ತಟ್ಟಿ ಹೊರಟೋಗ್ತಾರೆ. ಅಜ್ಜಮ್ಮ ಬಂದು, ನಿಮ್ಮಪ್ಪ ಒಂದ್ಕಿತ ಕೋಪ ಯಾರ ಮೇಲೆ ಕೋಪ ಮಾಡಿಕೊಂಡ್ರೆ ಮಾತಾಡೋದೇ ಇಲ್ಲ, ಅವ್ರನ್ನ ಯಾವತ್ತೂ ಕ್ಷಮಿಸೋದೂ ಇಲ್ಲ ಅಂತ ಗೊತ್ತಿದ್ದು ನೀನು ಯಾಕೆ ಹಿಂಗೆ ಮಾಡಿದೆ ಭದ್ರ? ಅವನ ಮನಸ್ಸು ಯಾವಾಗ ಕರಗುತ್ತೋ, ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಇದು ಒಂದು ಕಾಣೆ ಅಂತ ಹತ್ಕೊಂಡು ಹೊರಟೋಗ್ತಾರೆ ಅಜ್ಜಮ್ಮ. ಅಲ್ಲೇ ಇದ್ದು ವಿನಂತಿ ಸಾವಿತ್ರಿ ಭದ್ರಮ್ಮನ್ನ ಯಾಕೆ ಯಾವುದಕ್ಕೂ ಕರ್ಕೊಂಡೋಗ್ತಾ ಇಲ್ಲ ಅಂತ ವಿನಂತಿ ಅವರಮ್ಮನ ಕೇಳ್ತಾಳೆ. ಇದೇನು ಅಲ್ಲ ಕಣೆ, ಮುಂದಕ್ಕೈತೆ ಮಾರಿ ಹಬ್ಬ ಅಂತ ನನಗನ್ನಿಸ್ತೈತೆ ಅಂತ ಸಾವಿತ್ರಿ ಹೇಳ್ತಾಳೆ. ಅಲ್ಲಿಂದ ಎಲ್ಲರೂ ಹೊರಟೋಗ್ತಾರೆ. ಭದ್ರ ಗೋಡೆ ಮೇಲೆ ಕೈ ಇಟ್ಕೊಂಡು ನಿಂತಿರ್ತಾನೆ. ಇದನ್ನ ನೋಡಿ ಈಶ್ವರಿ ಮತ್ತು ಈಶ್ವರಿ ಮಗಳು, ಅವ್ವ ದೊಡ್ಡಪ್ಪ ಇಷ್ಟು ದಿನದಿಂದ ಭದ್ರನ ಜಾಗದಲ್ಲಿ ಯಾರನ್ನೂ ನೋಡಿರಲಿಲ್ಲ, ಆದರೆ ಇವತ್ತು ಅವನ ಬದಲಾಗಿ ನಮ್ಮ ಸುಭಾಷನ್ನ ಕರ್ಕೊಂಡೋಗವ್ರೆ ಅಂತಂದರೆ ನಮ್ಮ ಎಲ್ಲ ಆಸೆಗಳು ಈಡೇರೋ ಟೈಮ್ ಹತ್ರ ಬಂದೈತೆ ಅಂತ ಚಿತ್ರ ಹೇಳ್ತಾಳೆ. ಇಂಥ ಒಂದು ಅವಕಾಶ ಅದು ನನ್ನ ಮಗನಿಗೆ ಸಿಗಲಿ ಅಂತ ನಾನು ಅದೆಷ್ಟು ದೇವ್ರನ್ನ ಬೇಡಿದ್ನೆ, ಇವತ್ತು ನನ್ನ ಮಗನಿಗೆ ಅದೃಷ್ಟದ ಬಾಗಿಲು ತೆಗ್ದೈತೆ. ಇನ್ನು ಮುಂದಕ್ಕೆ ಹೆಂಗೆ ಅಂದ್ಕೊಂಡಿದ್ನೋ ಹೆಂಗೆ ಬದುಕಬೇಕು ಅಂತ ಆ ಕಾಲ ಬರ್ತದೆ ಅಂತ ಈಶ್ವರಿ ಹೇಳ್ತಾಳೆ. ನಮ್ಮಿಬ್ಬರ ಮಧ್ಯೆ ಮೂಡಿರೋ ಒಡಕಿಂದ ನನಗೆ ಬೇಸರ ಆಗ್ತಿಲ್ಲ. ಯಾಕೆ ಅಂದರೆ ಒಂದಲ್ಲ ಒಂದಿನ ಸತ್ಯ ಗೊತ್ತಾದಾಗ ಹಿಂಗೆ ಆಯ್ತೈತೆ ಅಂತ ನನಗೆ ಮೊದಲೇ ಗೊತ್ತಿತ್ತು. ಅವ್ರ ತಾಗ ಸತ್ಯ ಹೇಳಬೇಕು ಅಂದ್ಕೊಂಡಂಗೆಲ್ಲ ಅವ್ರೇನೇ ಶಿಕ್ಷೆ ಕೊಟ್ಟರು ಅನುಭವಿಸ್ಬೇಕು ಅಂತ ಮನಸ್ಸು ಗಟ್ಟಿ ಮಾಡ್ಕೊಂಡಿದ್ದೆ. ಇವತ್ತು ನನಗೆ ಬಂದಿರೋ ಪರಿಸ್ಥಿತಿಗೆ ನಾನು ಮಾಡಿರೋ ತಪ್ಪಿಗೆ ಶಿಕ್ಷೆ ಸಿಕ್ಕದೆ ಅಂತ ಸಂತೋಷವಾಗಿ ಅನುಭವಿಸ್ತಾ ಇದ್ದೀನಿ. ಇವತ್ತಲ್ಲ ನಾಳೆಗೆ ನಮ್ಮ ಸಂಬಂಧ ಸರಿ ಹೋಯ್ತೈತೆ ಅನ್ನೋ ನಂಬಿಕೆ ಮಾಡ್ಕೊಂಡಿದ್ದೀನಿ ಅಂತ ವಿದ್ಯೆ ಹೇಳ್ತಾಳೆ. ದಿಟ ಅತ್ಗೆವ್ವ, ಕಷ್ಟ ಅನ್ನೋದು ಮನುಷ್ಯನಿಗೆ ಬರದೆ ಮರಕ್ಕೆ ಬಂದತೆ. ಕೆಲವೊಂದ್ಕಿತ ಇಂಥ ಪರಿಸ್ಥಿತಿಗಳೇ ನಮ್ಮ ಪ್ರೀತಿ ಎಷ್ಟು ಆಳವಾಗಿದೆ ಅಂತನ ಅರ್ಥ ಮಾಡಿಸೋದು ಅಂತ ಕ್ವಾಟ್ಲೆ ಹೇಳ್ತಾನೆ. ಹೌದು ಅಕ್ಕ, ಶಾನೆ ನೊಂದ್ಕೋಬೇಡಿ, ಎಲ್ಲ ಸರಿ ಹೋಯ್ತೈತೆ ಅಂತ ಚಂಪಾ ಹೇಳ್ತಾಳೆ. ಈ ಸಮಸ್ಯೆ ನನಗೆ ನೋವು ಕೊಡ್ತಾ ಇಲ್ಲ, ನನ್ನಿಂದಾಗಿ ಅಪ್ಪ ಮಗನ ಮಧ್ಯೆ ಬಿರುಕು ಮೂಡೈತಲ್ಲ, ಅದು ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ನಮ್ಮ ಗೌಡ್ರು ನನ್ನ ಮೇಲಿದ್ದ ಪ್ರೀತಿಯಿಂದ ಅವ್ರ ದೇವರು ಅಂತ ಪೂಜೆ ಮಾಡ್ತಿದ್ರಲ್ಲ, ಅವ್ರ ಅಪ್ಪಯ್ಯನ ಕೋಪಕ್ಕೆ ತುತ್ತಾಗದೆ ಅನ್ನೋದೇ ನನ್ನ ಕಾಡ್ತಾ ಇರೋದು ಅಂತ ಹೇಳಿ ವಿದ್ಯೆ ಹೇಳ್ತಾಳೆ. ಅತ್ಕೆಮ್ಮ, ಅನಿಷ್ಟಕ್ಕೆಲ್ಲ ಶನೇಶ್ವರನೇ ಕಾರಣ ಅಂದಂಗೆ ಆಗಿರೋದಕ್ಕೆಲ್ಲ ನಿಮ್ಮನ್ನೇ ಯಾಕೆ ಹೊಣೆ ಮಾಡ್ಕೊತೀರಿ ಬಿಡಿ, ಏನೋ ಕೆಟ್ಟ ಸಮಯ ಹಿಂಗಾಗೋಗದೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಇಲ್ಲ ಅಣ್ಣಯ್ಯ, ಅವ ಇನ್ಮೇಲೆ ಗೌಡ್ರು ಪ್ರಾಣನೇ ಮಡಿಕೊಂಡವ್ರೆ. ಈಟ್ ದಿನ ಅವ್ರ ಜೊತೇಲಿ ಇದ್ನಲ್ವೇ, ಅವಾಗ ನನ್ಗೆ ಅರ್ಥ ಆಗದೆ. ಅವರು ಎಂಥ ನೋವು ಬೇಕಾದರೂ ಸಹಿಸ್ಕೊತಾರೆ, ಆದರೆ ಕನಸಲ್ಲೂ ಮಾವಯ್ಯನಿಂದ ದೂರ ಆಗಬೇಕು ಅಂತ ಬಯಸಕ್ಕಿಲ್ಲ. ಅಂಥದ್ರಲ್ಲಿ ನಾನು ಓದಬೇಕು ಅಂತ ಆಸೆಯಿಂದ ಅವರಿಬ್ಬರು ಮಧ್ಯದಲ್ಲಿ ಬಿರುಕು ಮೂಡ್ಬಿಟ್ಟದೆ. ಗೌಡ್ರಿಗೆ ನನ್ನ ಮೇಲೆ ಇದ್ದ ಪ್ರೀತಿಯಿಂದ ಅವ್ರ ವಿಷಯನ ಮುಚ್ಚಿಡಂಗಾಗೋಯ್ತು ಮಾವಯ್ಯನ ಹತ್ರ. ಈ ಹಟ್ಟಿ ಒಳಗಡೆ ಇಂಥ ಸಮಸ್ಯೆಗಳನ್ನೆಲ್ಲ ಹುಟ್ಟಾಕಿ ನೋವು ಕೊಡೋರವ್ರೆ ಅಂತ, ಸಂತೋಷ ಪಡೋರವ್ರೆ ಅಂತ ಅರ್ಥ ಮಾಡ್ಕೊಡೋದು ತಡ ಆಯಿತು ಅಣ್ಣಯ್ಯ. ಇಲ್ಲದೆ ಹೋಗಿದ್ದಿದ್ರೆ ಆ ಪುಸ್ತಕಗಳನ್ನ ನಾನು ಯಾವತ್ತೋ ಮುಚ್ಚಿಟ್ಬಿಡ್ತಿದ್ದೆ. ಇವತ್ತು ಮಾವಯ್ಯ ನಮ್ಮ ಗೌಡ್ರು ಅನುಭವಿಸ್ತಾ ಇರೋ ನೋವಿಗೆ ನಾನೇ ಕಾರಣ ಆಗ್ಬಿಟ್ಟೆ ಅಂತ ಹೇಳ್ತಾಳೆ ವಿದ್ಯಾ. ಅತ್ತಿಗೆಮ್ಮ, ಅಣ್ಣ ತಮ್ಮನಿಗೆ ಮಾವಯ್ಯನೇ ದೇವರಾದರೆ ಮಾವಯ್ಯನಿಗೆ ಅಣ್ಣ ತಮ್ಮನೇ ಪ್ರಾಣ. ಅವರು ಅಣ್ಣ ತಮ್ಮನ ಜೊತೆ ಹೆಚ್ಚಿಗೆ ದಿನ ಮಾತಾಡದೆ ಇರೋದಕ್ಕೆ ಸಾಧ್ಯನೇ ಇಲ್ಲ ಬಿಡು. ಅವ್ರಿಗೆ ನನ್ನ ಮಗ ನನ್ನ ಮಾತು ಮೀರಿ ನಡ್ಕೊಂಡ ಅನ್ನೋ ಕೋಪ, ಆ ಕೋಪ ಕರಗಿ ಮಾತಾಡ್ತಾರೆ ಅನ್ನೋದು ನಂಬಿಕೆ ನನಗದೆ. ಎಲ್ಲ ಸರಿ ಹೋಗ್ತದೆ, ಚಿಂತೆ ಮಾಡಬೇಡಿ ಅತ್ತಿಗೆಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಣ್ಣ, ನಮ್ಮಿಬ್ಬರ ಮಧ್ಯೆ ಇರೋ ಸಮಸ್ಯೆ ಸರಿ ಹೋಗದೆ ಹೋದ್ರೆ ಜೀವನ ಪೂರ್ತಿ ಈ ಶಿಕ್ಷೆನ ಅನುಭವಿಸೋದಕ್ಕೆ ಸಿದ್ಧ ಆಗಿದ್ದೀನಿ ಅಣ್ಣ. ಆದರೆ ಆದಷ್ಟು ಬೇಗ ಅವರಿಬ್ಬರು ಒಂದಾಗಬೇಕು. ಅವರಿಬ್ಬರು ಹಿಂಗೆ ದೂರ ಆಗಿರೋದನ್ನ ನನ್ನ ಕೈನಿಂದ ನೋಡೋಕ್ಕಾಗ್ತಾ ಇಲ್ಲ. ಆದಷ್ಟು ಬಿರಿನೇ ಅವರಿಬ್ಬರು ಮಾತಾಡೋಂಗೆ ದೇವ್ರು ಮಾಡಿಬಿಟ್ರೆ ಸಾಕು ಅಂತ ವಿದ್ಯೆ ಹೇಳ್ತಾಳೆ. ಇತ್ತ ವಿನಂತಿ ಸಾವಿತ್ರಿ ನಾಟಿ ಔಷಧಿ ತಗೊಂಡು ಬರ್ತಾ ಇರ್ತಾರೆ ವಿದ್ಯೆಗೆ ಕೊಡೋಕ್ಕಂತ. ಅವ್ವ, ಸಂದಾಗಿ ವಿಚಾರಿಸಿದ್ಯಾ ತಾನೇ, ಇದನ್ನು ಕುಡಿದ್ರೆ ಗ್ಯಾರಂಟಿ ಅಬೋಷನ್ ಆಯ್ತಾ ಇದೆ ಅಲ್ವೇ ಅಂತ ವಿನಂತಿ ಹೇಳ್ತಾಳೆ. ಅನುಮಾನನೇ ಬೇಡ, ಹೆಂಗನ ಮಾಡಿ ಇದನ್ನು ಅವಳಿಗೆ ಕುಡಿಸ್ಬಿಟ್ರೆ ಹೊಟ್ಟೆಗಿರೋದು ಹಂಗೆ ನಂಜೋತೈತೆ ಅಂತ ಸಾವಿತ್ರಿ ಹೇಳ್ತಾಳೆ. ಅಷ್ಟಾಗಲಿ ಕಣವ್ವ, ಆಮೇಲೆ ಹೆಂಗೆ ಆಟ ಆಡಿಸ್ತಾ ಇರ್ತೀನಿ ನೋಡ್ತಾ ಇರು ಅಂತ ವಿನಂತಿ ಹೇಳ್ತಾಳೆ. ಹಂಗನ್ಕೊಂಡು ಬರ್ತಿರ್ಬೇಕಾದ್ರೆ ಕ್ವಾಟ್ಲೆ ಚಿಕ್ಕವೋ ಅಂತ ಕೂಗ್ತಾನೆ. ಹೊರ್ಗ್ ಬಂದು ನೀವಿಬ್ಬರು ಇಲ್ಲಿದ್ದೀರಾ, ನಾನು ನಿಮಗೋಸ್ಕರ ಹಟ್ಟಿ ಎಲ್ಲ ಹುಡ್ಕಾಡ್ದೆ ಅಂತ ಹೇಳ್ತಾನೆ. ಅದ್ಯಾಕಪ್ಪ ತಡ್ಕ್ತಾ ಇದ್ದೆ ಅಂತ ಸಾವಿತ್ರಿ ಕೇಳ್ತಾಳೆ. ಏನೂ ಇಲ್ಲ ಚಿಕ್ಕವ್ವ, ಊರಲ್ಲೆಲ್ಲ ಡೆಂಗು ಜ್ವರ ಬಂದೈತಲ್ಲ, ಅದಕ್ಕೆ ನಾಟಿ ಔಷಧಿ ತರಿಸಿ ಎಲ್ಲರಿಗೂ ಕಷಾಯ ಮಾಡಿಕೊಡು ಅಂತ ಅಜ್ಜಮ್ಮ ಹೇಳವ್ರೆ, ತಗೊಳ್ಳಿ ಕುಡೀರಿ ಅಂತ ಕ್ವಾಟ್ಲೆ ಕೊಡ್ತಾನೆ. ಜ್ವರನೂ ಇಲ್ಲ ಏನೂ ಇಲ್ಲ, ನಾನು ನಮಗೇನು ಬೇಡ ಕಣಂತೆ, ನೀನು ಹೋಗು ಅಂತ ವಿನಂತಿ ಹೇಳ್ತಾಳೆ. ವಿನಂತಿ ಕೈಯಲ್ಲಿದ್ದಿದ್ದು ನೋಡಿ ಅವನು ಬೇಡ ಅಂತ ನನಗೆ ಸುಳ್ಳು ಹೇಳ್ತಾ ಇದ್ದೀರಾ, ಅಜ್ಜವ್ವ ಕೊಟ್ಟಿರೋ ಕಷಾಯ ನಿಮ್ತವನೇ ಅದೇ ಅಂತ ಹೇಳ್ತಾನೆ ಕ್ವಾಟ್ಲೆ. ಏ ಇದು ಬೇರೆ ಅದು ಬೇರೆ, ಸುಮ್ಕೆ ಹೋಗ್ಲಾ ಕ್ವಾಟ್ಲೆ ಅಂತ ವಿನಂತಿ ಹೇಳ್ತಾಳೆ. ಬಾಯಿ ಮಾತಲ್ಲಿ ಹೇಳಿದ್ರೆ ನಂಬಕ್ಕಾಗ್ತದೆ, ಕೊಡಿಲಿ ಅಂತ ಹೇಳಿ ಎಲ್ಲ ಗ್ಲಾಸನ್ನ ಅವ್ರ ಗ್ಲಾಸನ್ನು ಎತ್ಕೊಂಡು ಎಲ್ಲ ಗ್ಲಾಸನ್ನು ಅದ್ಲು ಬದಲು ಮಾಡಿಬಿಡ್ತಾನೆ ಕ್ವಾಟ್ಲೆ. ಬೇರೆದು ಹೇಳಿದ್ ಅಂತ ಹೇಳಿದ್ರಿ ಅಲ್ವೇ, ಈಗ ನಿಮ್ಮ ತವ ಇದ್ದಿದ್ದು ಯಾವುದು ಅಂತ ಕಂಡಿಡೀರಿ ಅಂತ ಕ್ವಾಟ್ಲೆ ಹೇಳ್ತಾನೆ. ನೋಡಕ್ಕೆ ಒಂದೇ ಥರ ಐತೆ ಅಂತ ಸಾವಿತ್ರಿ ಹೇಳ್ತಾಳೆ. ಈಗ ಗೊತ್ತೈತೆ, ಎಲ್ಲ ಒಂದೇ ಅಂತವಾ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಪ್ಪ, ನಿನ್ನ ಕಷಾಯ ಏನು ಬೇಡ, ನೀನು ಸುಮ್ಕೆ ಹೊಂಟೋಗು ಅಂತ ಸಾವಿತ್ರಿ ಹೇಳ್ತಾಳೆ. ನಿಮ್ಗೆ ಹಿಂಗೆ ಹೇಳಿದ್ರೆ ಅರ್ಥ ಆಗಲ್ಲ, ನಿಮ್ಗೆ ಅವರೇ ಬರಬೇಕು ಅಂತ ಅಜ್ಜಮ್ಮನ ಕೂಗ್ತಾನೆ ಕ್ವಾಟ್ಲೆ. ಅಂತ ಕ್ವಾಟ್ಲೆ ಕೂಗ್ತಾ ಇರೋದು ನೋಡಿ ವಿದ್ಯಾ ಮುಂದಕ್ಕೆ ಬರ್ತಾಳೆ ಗುಡಿಸ್ಲಿಂದ ಆಚೆ. ಇದೇನಿದು ಕ್ವಾಟ್ಲೆ ಅಣ್ಣಯ್ಯ ಅಜ್ಜಿನ ಕರೀತಾವ್ರೆ ಅಂತ. ಅಜ್ಜಮ್ಮ ಅಯ್ಯಯ್ಯಯ್ಯ ಏನೋ ನಿಂದು ಕ್ವಾಟ್ಲೆ ಅಂತ ಬರ್ತಾರೆ. ಅಂದಲ್ಲ ಅಜ್ಜಮ್ಮ, ಇವ್ರು ನೋಡು ಕಷಾಯನೇ ಕುಡಿತಾ ಇಲ್ಲ, ಅದೇನು ವಿಚಾರಿಸು ಅಂತ ಕ್ವಾಟ್ಲೆ ಹೇಳ್ತಾನೆ ಅಜ್ಜಮ್ಮನಿಗೆ. ಯಾಕ್ರೆ ನಿಮ್ಗಿಬ್ಬರಿಗೂ ಕೊಬ್ಬು ಹೆಚ್ಚಾಗದೆ, ಎಲ್ಲರೂ ಚಂದಾಕಿರ್ಲಿ ಅಂತ ನಾನು ಎಲ್ಲೆಲ್ಲಿಂದನೋ ನಾರು ಬೇರು ತರಿಸಿ ಕಷಾಯ ಮಾಡಿಸಿದ್ರೆ ನೀವಿಬ್ರು ನಾಟಕ ಆಡ್ತಾ ಇದ್ದೀರಾ? ಸುಮ್ಕೆ ಅದನ್ನು ಕುಡಿದ್ಬಿಟ್ಟು ಅಟ್ಟಿ ಒಳಗೆ ಬನ್ನಿ, ಇಲ್ದಿದ್ರೆ ಕಾಲು ಮುರಿತೀನಿ. ಮುಖ ಏನು ನೋಡಲಿ ನೋಡ್ತಿ ಕೊಡ್ಲಾ ಅಂತ ಕ್ವಾಟ್ಲೆಗೆ ಹೇಳ್ತಾಳೆ ಅಜ್ಜಮ್ಮ. ವಿನಂತಿ ಮತ್ತು ಸಾವಿತ್ರಿ ಎರಡು ಕಷಾಯನ ಎರಡು ಲೋಟದಲ್ಲಿ ಇಟ್ಕೊಂಡು ನಿಂತ್ಕೊತಾರೆ. ಏನು ಹಂಗೆ ನೋಡ್ಬಿಟ್ರಿ, ಕುಡೀರಿ ಅಂತ ಅಜ್ಜಮ್ಮ ಹೇಳ್ತಾರೆ. ಕುಡಿತಾರೆ ಇವರು ಕಷಾಯನ. ಇತ್ತ ವಿದ್ಯಾ ಇವ್ರು ಯಾಕೆ ಕಷಾಯ ಕುಡಿಯೋಕ್ಕೆ ಈಟೊಂದು ಒದ್ದಾಡ್ತವ್ರಲ್ಲ ಅಂತ ಅನ್ಕೊತಿರ್ತಾಳೆ. ಇತ್ತ ಸಾವಿತ್ರಿ ಮತ್ತು ವಿನಂತಿ ಕುಡಿತಿರ್ತಾರೆ. ಅದೇನು ಬಿಸಿ ತುಪ್ಪ ಅಲ್ಲ, ಕಷಾಯ, ಘಟ ಘಟ ಕುಡೀರಿ ಅಂತ ಅಜ್ಜಮ್ಮ ಹೇಳ್ತಾಳೆ. ಕ್ವಾಟ್ಲೆ ಅಜ್ಜಮ್ಮ ಅಲ್ಲಿಂದ ಹೊರಡ್ತಾರೆ. ಏನವ್ವ ಹಿಂಗಾಗೋಯ್ತು, ನಾವು ತಂದಿದ್ದ ಕಷಾಯನ ನಮ್ಮಿಬ್ಬರಲ್ಲಿ ಯಾರು ಕುಡ್ದಿರ್ಬೋದು ಅಂತ ವಿನಂತಿ ಕೇಳ್ತಾಳೆ. ನಾವು ಕುಡ್ದಿರೋಕಿಲ್ಲ ಸುಮ್ಕಿರೆ, ಅದಲ್ಲೇ ಇರ್ತೈತೆ ಅಂತ ಸಾವಿತ್ರಿ ಹೇಳ್ತಾಳೆ. ಸಾವಿತ್ರಿಗೆ ಹೊಟ್ಟೆಲಿ ಏನೋ ನೋವು ಶುರುವಾಗುತ್ತೆ. ಯಾರನ್ನ ಪ್ರಶ್ನೆ ಬೇಡ, ನಾನೇ ಕುಡ್ದಿದ್ದೀನಿ ಅನ್ನಿಸ್ತೈತೆ ಕಣೆ. ಯಾಕವ್ವ ಏನಾಯಿತು ಅಂತ ವಿನಂತಿ ಕೇಳ್ತಾಳೆ. ಹಿರೇ ಆಮೇಲೆ ಬಂದು ಹೇಳ್ತೀನಿ ಅಂತ ಅಲ್ಲಿಂದ ಹೊರಡ್ತಾಳೆ ಸಾವಿತ್ರಿ. ಇತ್ತ ಭದ್ರ ಯೋಚನೆ ಮಾಡ್ಕೊಂಡು ಕೂತಿರ್ತಾನೆ ಅವರಪ್ಪ ಹೇಳಿದ್ದನ್ನ ನೆನ್ಸ್ಕೊಂಡು. ಅಲ್ಲಿಗೆ ವಿನಂತಿ ಬರ್ತಾಳೆ. ಅಮ್ಮ ಅಂತ ಕರೀತಾಳೆ ವಿನಂತಿ. ಏನು ವಿನಂತಿ ಅಂತಾನೆ ಭದ್ರ. ನೀನು ಹಿಂಗಿರೋದನ್ನ ನನ್ನ ಕೈಲಿ ನೋಡೋಕ್ಕಾಗ್ತಾ ಇಲ್ಲ ಮಾಮ, ಆ ಜನ ಹಂಗಿದ್ದವನು ನೀನು, ನೀನು ಹಿಂಗೆ ಬೇಸರ ಮಾಡ್ಕೊತಿದ್ರೆ ನನ್ನ ಮನ್ಸಿಗೆ ಚುಚ್ಚದಂಗೆ ಆಯ್ತಾ ಇದೆ ಅಂತ ವಿನಂತಿ ಹೇಳ್ತಾಳೆ. ನನ್ನ ಹಣೆ ಬರನೇ ನೆಟ್ಟಗಿಲ್ಲ ಅಂದಮೇಲೆ ನೀನು ಯಾಕೆ ಬೇಸರ ಮಾಡ್ಕೊತೀಯ ಬಿಡು ವಿನಂತಿ, ಎಲ್ಲ ನಾನು ಮಾಡಿರೋ ತಪ್ಪಿಗೆ ಆಗ್ಬೇಕು ಕಣಂತೆ ಬಿಡು ಅಂತ ಭದ್ರ ಹೇಳ್ತಾನೆ. ನಾನೇನು ಬೇರೆ ಒಳೆ, ನೀನು ಹಿಂಗೆ ಸಂಕಟ ಪಡ್ತಾ ಇದ್ರೆ ನೋಡ್ಕೊಂಡು ಸುಮ್ಮನೆ ಇರೋಕೆ ಹೇಳು ಮಾಮ ಅಂತ ಕೈ ಹಿಡ್ಕೊತಾಳೆ ಭದ್ರನ ಕೈ ವಿನಂತಿ. ಭದ್ರ ಕೈ ಬಿಡಿಸ್ಕೊಂಡು ಏನು ಮಾಡಲಿ ವಿನಂತಿ, ನಾನು ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡೆ ಕೆಲಸ ಶುರು ಮಾಡಿದ್ದು, ಆದರೆ ಅದು ನನ್ನ ದೇವ್ರ ಮನಸ್ಸಿಗೆ ನೋವಾಗುತ್ತೆ ಅನ್ನೋದು ತಿಳಿದೇ ಹೋಯ್ತು ಅಂತ ಭದ್ರ ಹೇಳ್ತಾನೆ. ನೀನೇ ಹಿಂಗೆ ಅಂದ್ಬಿಟ್ರೆ ನನಗೆ ಶಾನೆ ನೋವು ಆಯ್ತೈತೆ ಮಾಮ, ಆಗಿರೋದನ್ನು ನೆನೆಸ್ಕೊಂಡು ನೀನು ಹಿಂಗೆ ಕೊರಗ್ತಾ ಕೂತ್ಕೊಂಡಿದ್ರೆ ಯಾವುದೂ ಸರಿ ಹೋಗೋಕ್ಕಿಲ್ಲ ಮಾಮ, ಕೆಟ್ಟಿರೋ ಮನಸ್ಸು ಇನ್ನೂ ಕೆಡ್ತದೆ ಅಟೆಯ. ಭದ್ರಮಾಮ, ನಿನ್ನ ಮನಸ್ಸಿಗೆ ನೆಮ್ಮದಿ ಸಿಗೋ ಪ್ರಶಾಂತವಾಗಿರೋ ಜಾಗಕ್ಕೆ ನಾನು ಕರ್ಕೊಂಡೋಗ್ತೀನಿ ಬಾ ಮಾಮ ಅಂತ ಕೈ ಹಿಡಿದು ಎಳಿತಾಳೆ ವಿನಂತಿ. ಈಗ ನಾನು ಎಲ್ಲಿಗೂ ಬರೋದಕ್ಕೆ ಮನಸ್ಸಿಲ್ಲ, ನಾನು ಯಾಕೋ ಒಂಟಿಯಾಗಿರಬೇಕು ಅನ್ನಿಸ್ತೈತೆ, ನನ್ನ ಒಂಟಿತನದಲ್ಲಿ ನೆಮ್ಮದಿ ಇದೆ, ನಿನಗೆ ಅರ್ಥ ಆಯಿತು ಅಂತ ಅನ್ಕೊತೀನಿ ಅಂತ ಭದ್ರ ಹೇಳ್ತಾನೆ. ಸರಿ ಮಾಮ, ನಾನು ನಿನ್ನ ಬಲವಂತ ಮಾಡೋಕ್ಕಿಲ್ಲ, ನೀನು ಮಾತ್ರ ಹಿಂಗಿರಬೇಡ ಅಟೆಯ ನಾನು ಹೇಳೋದು.
ಅದೆಂಥ ಪರಿಸ್ಥಿತಿ ಆದ್ರೂ ಸರಿಯೇ, ನಾನು ಮಾತ್ರ ನಿನ್ನ ಜೊತೆಯಲ್ಲೇ ಇರ್ತೀನಿ, ಅದನ್ನು ಮಾತ್ರ ಮರಿಬೇಡ ಅಂತ ವಿನಂತಿ ಹೇಳ್ತಾಳೆ. ಅಲ್ಲಿಂದ ಭದ್ರ ಹೊರಟೋಗ್ತಾನೆ. ಅಲ್ಲಿಗೆ ಸಾವಿತ್ರಿ ಬರ್ತಾಳೆ. ವಿನಂತಿ, ಭದ್ರನ ಜೊತೆ ಏನೋ ಮಾತಾಡ್ದಂಗಿತ್ತು, ಭದ್ರ ಏನಂದ ಅಂತ ಸಾವಿತ್ರಿ ಕೇಳ್ತಾಳೆ. ಅವ್ವ, ನಾನು ಮುಟ್ಟಿದ್ರೆ ಸಾಕು ಒಳ್ಳೆ ಚುರ್ಕುಳಿ ಸೊಪ್ಪು ಸೋಕ್ದಂಗೆ ಆಡ್ತಾವನೆ ಅಂತ ವಿನಂತಿ ಹೇಳ್ತಾಳೆ. ಆ ವಿದ್ಯಾ ಇನ್ನೂ ಭದ್ರನ ಮನಸ್ಸಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಕೂತಿದ್ದಾಳೆ. ಅವಳನ್ನ ಪೂರ್ತಿಯಾಗಿ ಮರೆಯೋಗಂಟ ನೀ ತಾಳ್ಮೆಯಿಂದ ಕಾಯಬೇಕು. ಅವಳನ್ನ ಮರೆಯಂಗೆ ನೀ ಮಾಡಬೇಕು, ಆಗಲೇ ನೀನು ಭದ್ರನ್ಗೆ ಹತ್ರ ಆಗೋದು ಅಂತ ಸಾವಿತ್ರಿ ಹೇಳ್ತಾಳೆ. ಆ ಪ್ರಯತ್ನ ಮಾಡೋಕ್ಕೆ ಅವಕಾಶನೇ ಇಲ್ವಲ್ಲವ್ವ ಅಂತ ವಿನಂತಿ ಹೇಳ್ತಾಳೆ. ನೋಡೆ, ಅವನು ನಿನ್ನ ಕೂಟೆ ಮಾತಾಡ್ತಾ ಸಮಾಧಾನವಾಗಿ ಮಾತಾಡ್ತಾವನೆ ಅಂದರೆ ನಿನ್ನ ಆಸೆ ಈಡೇರೋದ್ರಲ್ಲಿ ಯಾವ ಅನುಮಾನನೂ ಇಲ್ಲ ಬಿಡು. ನೋಡು, ಅವನು ದೂರ ಹೋತಾನಂತೆ ನೀನು ಬಿಡಬೇಡ. ಅವಕಾಶ ಸಿಕ್ಕಿದಾಗೆಲ್ಲ ಅವನ್ನ ಮಾತಾಡ್ಸ್ಕೊಂಡು ನೀನು ಹತ್ರ ಆಗು. ಆಗಲೇ ಅವಳನ್ನ ಇವನ ಮನಸ್ಸಿಂದ ಈ ಮನೆಯಿಂದ ಓಡಿಸಿ ಆ ಜಾಗಕ್ಕೆ ನೀನು ಬರೋಕ್ಕೆ ಸಾಧ್ಯ ಅಂತ ಸಾವಿತ್ರಿ ಹೇಳ್ತಾಳೆ. ಇತ್ತ ಕ್ವಾಟ್ಲೆ ಅತ್ಕೆಮ್ಮ ಅಂತ ಗುಡಿಸ್ಲಿಕ್ಕೆ ಬರ್ತಾನೆ. ಏನಣ್ಣಯ್ಯ ಅಂತ ವಿದ್ಯಾ ಕೇಳ್ತಾಳೆ. ಬನ್ನಿ ಕುತ್ಕೊಳ್ಳಿ ಅಂತ ಕ್ವಾಟ್ಲೆ ವಿದ್ಯಾ ಮತ್ತೆ ಕುತ್ಕೊತಾರೆ. ಏನಣ್ಣಯ್ಯ ಈಟೊತ್ತಲ್ಲಿ ಬಂದಿದ್ದೀರಾ ಅಂತ ವಿದ್ಯಾ ಕೇಳ್ತಾಳೆ. ಅತ್ಕೆಮ್ಮ, ನಿಮಗೋಸ್ಕರ ನಾನೇನೋ ತಂದಿದ್ದೀನಿ, ಬೇಡ ಅಂದೇ ಇಸ್ಕೋಬೇಕು ಅಂತ ಕ್ವಾಟ್ಲೆ ಹೇಳ್ತಾನೆ. ಏನದು ಅಂತ ವಿದ್ಯಾ ಕೇಳ್ತಾಳೆ. ತಗೊಳ್ಳಿ ಅಂತ ಫೋನ್ ಎತ್ತಿ ಕೊಡ್ತಾನೆ ಕ್ವಾಟ್ಲೆ. ಫೋನಾ ನನಗೆ ಯಾಕೆ ಅಂತ ವಿದ್ಯಾ ಕೇಳ್ತಾಳೆ. ತಗೊಳ್ಳಿ ಅಂತ ಕ್ವಾಟ್ಲೆ ಫೋನ್ನ ವಿದ್ಯಾ ಕೈಯಲ್ಲಿ ಇಡ್ತಾನೆ. ಯಾಕಂದರೆ ಈ ಅಣ್ಣನಾಗಿ ತಂಗಿನ ಜೋಪಾನವಾಗಿ ನೋಡ್ಕೋಬೇಕು ತಾನೆ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಣ್ಣಯ್ಯ, ನನಗಿಲ್ಲಿ ಏನು ತೊಂದರೆ ಆದತ್ತು ಅಂತ ವಿದ್ಯೆ ಹೇಳ್ತಾಳೆ. ಅತ್ತಿಗೆಮ್ಮ, ನೀವಿಲ್ಲಿ ಒಬ್ಬರೇ ಇರ್ತೀರಾ, ಯಾವ ಟೈಮಲ್ಲಿ ಏನಾಗುತ್ತೆ ಅಂತ ಯಾರಿಗೂ ಹೇಳೋಕ್ಕಾಗಕ್ಕಿಲ್ಲ. ಅದಕ್ಕೆ ನಿಮ್ಮ ಹತ್ರ ಫೋನ್ ಇದ್ದರೆ ಏನೋ ಒಂಥರ ಧೈರ್ಯ ಅಂತ ಕ್ವಾಟ್ಲೆ ಹೇಳ್ತಾನೆ. ಸರಿ ಅಣ್ಣಯ್ಯ, ಈ ನಿನ್ನ ಪ್ರೀತಿಗೆ ಸದಾ ಚಿರಋಣಿಯಾಗಿರ್ತೀನಿ, thank you ಅಂತ ವಿದ್ಯೆ ಹೇಳ್ತಾಳೆ. ಹಿಂಗೆಲ್ಲ ಮಾತಾಡಿ thanks ಅಂತ ಹೇಳಿ ನನ್ನ ದೂರದವನಾಗಿ ನೋಡಬೇಡಿ ಅತ್ತಿಗೆಮ್ಮ ಅಂತ ಕ್ವಾಟ್ಲೆ ಹೇಳ್ತಾನೆ. ಅಣ್ಣಯ್ಯ, ನೀವು ಯಾವತ್ತಿದ್ರೂ ನನ್ನ ಅಣ್ಣಯ್ಯನಯ್ಯ, ನಾನು ಬದುಕಿರೋ ಗಂಟನೂ ಈ ಸಂಬಂಧ ಹಿಂಗೆ ಇರ್ತದೆ ಅಂತ ವಿದ್ಯೆ ಹೇಳ್ತಾಳೆ. ಕ್ವಾಟ್ಲೆ ವಿದ್ಯಾಗೆ ದಿಷ್ಟಿ ತೆಗೆದು, ಅತ್ತಿಗೆಮ್ಮ, ಅಣ್ಣ ತಮ್ಮನ ವಿಶ್ವಾಸ ಅತ್ತಿಗೆಮ್ಮನ ಪ್ರೀತಿ ಎರಡಿದ್ರೆ ಸಾಕು. ಆಮೇಲೆ ಈ ಫೋನ್ಗೆ ಸಿಮ್ ಹಾಕಿ ಕರೆನ್ಸಿ ಹಾಕ್ಸೀನಿ, ಏನೇ ಇದ್ದರೂ ನನಗೆ ಫೋನ್ ಮಾಡಿ. ಆಮೇಲೆ ನಿಮ್ಮ ಗೌಡ್ರ ಹೆಸ್ರನ್ನು ಸೇವ್ ಮಾಡಿದ್ದೀನಿ, ಏನು ಅಂತವ ಆಮ್ಯಾಕೆ ನೀವೇ ನೋಡ್ಕೊಳ್ಳಿ. ಸರಿ ಸರಿ ಅತ್ತಿಗೆಮ್ಮ, ಆವಾಗವಾಗ ನಿಮ್ಮ ಅಪ್ಪ ಅಮ್ಮನ ಕೂಟನ್ನು ಮಾತಾಡಿ ಅಂತ ಕ್ವಾಟ್ಲೆ ಹೇಳ್ತಾನೆ. ಇಲ್ಲ ಅಣ್ಣಯ್ಯ, ಸಂಬಂಧ ಕಟ್ ಮಾಡ್ಕೊಂಬ ಅಂತ ಮಾವಯ್ಯ ಹೇಳವ್ರೆ, ಅವ್ರ ಮಾತನ್ನ ಮೀರಿ ನಾನು ಪದೇ ಪದೇ ಫೋನ್ ಮಾಡೋದು ಸರಿ ಬರೋಕ್ಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಅತ್ತಿಗೆಮ್ಮ, ಅವ್ರಿಗೂ ನಿಮ್ಮ ಬಗ್ಗೆ ಯೋಚನೆ ಆತಂಕ ಇರ್ತದೆ ಅಲ್ವೇ, ನೇರವಾಗಿ ಭೇಟಿ ಮಾಡೋದು ಬೇಡ, ಅದಕ್ಕೆ ಏನೂ ಆಗೋಕ್ಕಿಲ್ಲ, ಅವ್ರಿಗೆ ಫೋನ್ ಮಾಡಿ ಮಾತಾಡಿ, ಅವರು ಸಮಾಧಾನ ಆಯ್ತಾರೆ. ತಂದೆ ತಾಯಿ ಸಂಬಂಧ ಅನ್ನೋದು ಅಷ್ಟು ಸುಲಭವಾಗಿ ಕಳ್ಕೊಳ್ಳೋಕ್ಕಾಗೋದಿಲ್ಲ. ಸರಿ, ಏನೇ ಇದ್ದರೂ ಫೋನ್ ಮಾಡಿ ಅಂತ ಹೇಳ್ತಾನೆ ಕ್ವಾಟ್ಲೆ. ಸರಿ ಅಣ್ಣಯ್ಯ, ಸದ್ಯದ ಪರಿಸ್ಥಿತಿಯಲ್ಲಿ ನಿಮ್ಮನ್ನ ಚಂಪನ್ನ ಬಿಟ್ಟರೆ ನನಗೆ ಬೇರೆ ಇನ್ಯಾರಿದ್ದಾರೆ ಹೇಳಿ, ನೀವು ಬೇಡ ಅಂದ್ರೂ ನಿಮಗೆ ಫೋನ್ ಮಾಡಬೇಕು ಅಂತ ವಿದ್ಯೆ ಹೇಳ್ತಾಳೆ. ಸರಿ ಅತ್ಕೆಮ್ಮ ಅಂತ ಕ್ವಾಟ್ಲೆ ಅಲ್ಲಿಂದ ಹೊರಟೋಗ್ತಾನೆ. ಯಾವ ಜನ್ಮದಲ್ಲಿ ಏನು ಸಂಬಂಧನೋ ಏನೋ, ಈ ಜನ್ಮದಲ್ಲಿ ನನಗೆ ಅಣ್ಣನಾಗಿ ಚಂಪಾ ತಂಗಿಯಾಗಿ ಸಿಕ್ಕಿದ್ದಾಳೆ, ಪುಣ್ಯ ಮಾಡಿದ್ದೀನಿ ನಾನು. ಅಯ್ಯೋ, ಅಡುಗೆನೇ ಮಾಡ್ಕೊಳ್ಳಿಲ್ಲ ವಿದ್ಯೆ ಹೇಳ್ಕೊಂಡು ತರಕಾರಿ ಹೆಚ್ಚೋದಕ್ಕಂತ ತರಕಾರಿ ಎತ್ಕೊಬರಕ್ಕೆ ಹೋಗ್ತಾಳೆ. ಇತ್ತ ಸುಭಾಷ ಚೆನ್ನಾಗಿ ಕುಡಿದು ಗಾಡಿ ಓಡಿಸ್ಕೊಂಡು ಬರ್ತಿರ್ತಾನೆ ಒಳಗಡೆ. ಇತ್ತ ವಿದ್ಯಾ ತರಕಾರಿ ಹಚ್ಚುತ್ತಿರ್ತಾಳೆ. ಸುಭಾಷ ತುರಾಡ್ಕೊಂಡು ಬರ್ತಿರ್ತಾನೆ. ವಿದ್ಯಾನ ನೋಡ್ಬಿಟ್ಟು ಗುಡಿಸ್ಲೊಳಗಡೆ ಹೋಗಿ ನಿಂತ್ಕೊತಾನೆ. ವಿದ್ಯಾನ ನೋಡಿ, ಪಾಪ ಈ ಮನೆಯಲ್ಲಿ ರಾಣಿ ಪಟ್ಟ, ಈ ಮನೆ ಸೊಸೆಯಾಗಿ ರಾಣಿ ಪಟ್ಟ ಹೊತ್ಕೊಳ್ಬೇಕಾದ ಆಗಿರೋಳು ಮನೆ ಕೆಲಸದೋಳು ಪಟ್ಟ ಸಿಕ್ಕದೆ ಅಂತ ಸುಭಾಷ ಹೇಳ್ತಾನೆ. ನೋಡಿ, ಶಾನೆ ಕುಡ್ಕೊ ಬಂದಿದ್ದೀರಾ, ಇಲ್ಲಿಂದ ಹೊಂಟೋಗಿ ಅಂತ ವಿದ್ಯೆ ಹೇಳ್ತಾಳೆ. ಏ, ನಮ್ಮನೆ ಕೆಲಸದೋಳು ನೀನು, ನನ್ನೇ ಹೋಗು ಅಂತ ಹೇಳ್ತಾ ಇದ್ದೀಯಾ? ನನಗಿಷ್ಟ ಇರೋ ಗಂಟ ನಾನು ಇಲ್ಲೇ ಇರ್ತೀನಿ, ಏನೇ ಮಾಡ್ತೀಯಾ ಅಂತ ಸುಭಾಷ ಕೇಳ್ತಾನೆ. ನೋಡಿ, ನಾನು ನಿಮ್ಮ ಅಣ್ಣನ ಹೆಂಡ್ರು, ಅದನ್ನು ಗೆಪ್ತಿನಲ್ಲಿ ಮಾಡ್ಕೊಂಡು ಮಾತಾಡಿ, ಏಕವಚನದಲ್ಲಿ ಮಾತಾಡಿದ್ರೆ ಸರಿ ಇರೋಕ್ಕಿಲ್ಲ ಅಂತ ವಿದ್ಯೆ ಹೇಳ್ತಾಳೆ. ಏನೋ ನೀನು ನಮ್ಮ ಅಣ್ಣನ ಹೆಂಡ್ತಿನೇ, ಅದೆಲ್ಲ ಮುಗ್ದೋಗಿರೋ ಕತೆ. ಈಗೇನಿದ್ರು ನೀನು ಮುಸ್ರೆ ತಿಕ್ಕೊಳ್ಳೋ ಆಟೆಯ, ಕೆಲಸದೋಳ್ತಾವ ನಾನು ಹಿಂಗೆಯ ಮಾತಾಡೋದು ಅಂತ ಸುಭಾಷ ಹೇಳ್ತಾನೆ. ಥೂ, ಕೊಚ್ಚೆ ಮೇಲೆ ಕಲ್ಲಾಕಕ್ಕೆ ನನಗಿಷ್ಟ ಇಲ್ಲ, ಸುಮ್ಮನೆ ಇಲ್ಲಿಂದ ಹೊರಟೋಗಿ ಅಂತ ವಿದ್ಯೆ ಹೇಳ್ತಾಳೆ. ಏಯ್, ನನ್ನೇ ಕೊಚ್ಚೆ ಅಂದೀಯ? ನಾನ್ಯಾರು ಗೊತ್ತೇ? ನನ್ನ ಪವರ್ ಏನು ಅಂತ ಗೊತ್ತೇ? ವಾರಸ್ದಾರ ನಾನು, ಶಿವರಾಮೇಗೌಡ್ರ ಪ್ರೀತಿಯ ಮಗನ್ ನಾನು. ಭದ್ರನ ಜಾಗದಲ್ಲಿ ಈಗ ನಾನಿವ್ನಿ. ಹಟ್ಟಿ ಒಳಗಡೆ ನಾನು ಏನು ಮಾಡಿದ್ರು ನನ್ನ ಯಾರೂ ಪ್ರಶ್ನೆ ಮಾಡೋಕ್ಕಿಲ್ಲ ಅಂತ ಸುಭಾಷ ಹೇಳ್ತಾನೆ. ನೋಡಿ, ಸಿಂಹ ಯಾವತ್ತಿದ್ರೂ ಸಿಂಹನೇ. ಆ ಸಿಂಹ ಸುಮ್ಮನೆ ಅದೇ ಅಂದ್ಬಿಟ್ಟು ನಿಮ್ಮಂಥ ಗುಳ್ಳೆ ನರಿಗಳು ಕಿರ್ಚಾಡ್ಬಿಟ್ರೆ ಸಿಂಹ ಆಗೋದಕ್ಕಾಗೋದಿಲ್ಲ. ನನ್ನ ಗಂಡನ ಕಾಲ್ದೊಳಗೂ ನೀನು ಸಮ ಆಗೋಕ್ಕಿಲ್ಲ, ಸುಮ್ಕೆ ಇಲ್ಲಿಂದ ಹೊಂಟೋಗು ಅಂತ ವಿದ್ಯೆ ಹೇಳ್ತಾಳೆ. ಏಯ್, ಇವಾಗ ಸಿಂಹ ನಾನು, ನನ್ನ ಪವರ್ ಏನಾಯ್ತೈತೆ ಏನಂತ ತೋರಿಸ್ಬೇಕಾಗ್ತದೆ, ಬೇಡ. ಇಲ್ಲಿಗೆ ನಾನು ಏನೇ ಮಾಡಿದ್ರು ನನ್ನ ಯಾರೂ ಕೇಳೋಕ್ಕಿಲ್ಲ. ಏನು ಸೆರ್ಗಕ್ಕ ಕೈ ಹಾಕಿ ಹಿಡ್ಕೊಂಡು ಮುಟ್ಟೋಕಂತ ಹೋಗ್ತಾನೆ ಸುಭಾಷ. ಏಯ್ ಅಂತ ಕಿರ್ಚಿ ತುರಿಯೋ ಮಣೆ, ತೆಂಗಿನಕಾಯಿ ತುರಿಯೋ ಮಣೆ ಎತ್ತಿ ಹಿಡ್ಕೊತಾಳೆ ವಿದ್ಯಾ ಅವನ ಕತ್ತತ್ರ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.